Renukaswamy ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಎ ಫಿಫ್ಟೀನ್, ಎ ಸಿಕ್ಸ್ಟೀನ್ ಹಾಗೆ ಎ ಸೆವೆಂಟೀನ್ಗೆ ರಿಲೀಫ್ ಸಿಕ್ಕಿದ್ದು, ದರ್ಶನ್ ಹಾಗೆ ಪವಿತ್ರ ಗೌಡಗೆ ಸಹಜವಾಗಿ ಶಾಕ್ ಮುಂದುವರಿತಾ ಇದೆ. ಇನ್ನು ಜೈಲಿನಲ್ಲಿರುವಂತಹ ದರ್ಶನ್ಗೆ I T tension ಕೂಡ ಶುರುವಾಗಿದೆ. ದರ್ಶನ್ ಮನೆ ಮೇಲೆ ದಾಳಿ ಮಾಡೋದಕ್ಕೆ I T ಅಧಿಕಾರಿಗಳು ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಂಡಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮೂವರಿಗೆ ಜಾಮೀನು. ದರ್ಶನ್ ಪವಿತ್ರಾಗೆ shock. A fifteen, A sixteen, A ಸೆವೆಂಟೀನ್ಗೆ relief. ಮೂರು ತಿಂಗಳ ಬಳಿಕ ಡಿ ಗ್ಯಾಂಗ್ನ ಮೂವರಿಗೆ ಹೈಕೋರ್ಟ್ ಬಿಗ್ ರಿಲೀಫ್ ನೀಡಿದೆ. ಪ್ರಕರಣದ A fifteen Karthik, A sixteen Keshavamurthy, A seventeen ನಿಖಿಲ್ಗೆ high court ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಕಾರ್ತಿಕ್ ಅಲಿಯಾಸ್ ಕಪ್ಪೆ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಹದಿನೈದನೇ ಆರೋಪಿ. ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಇದೇ ಕಪ್ಪೆ ರೇಣುಕಾಸ್ವಾಮಿ ಕೊಲೆ ಬಳಿಕ ಅಲ್ಲಿಂದ ಶವ ಸಾಗಿಸಿದ್ದ. ಐದು ಲಕ್ಷ ಹಣ ಪಡೆದು ಶವ ಸಾಗಿಸಿದ ಬಳಿಕ ತಾನೇ ಕೊಲೆ ಮಾಡಿದ್ದಾಗಿ ಪೊಲೀಸರಿಗೆ ಶರಣಾಗಿದ್ದ. ಕೇಶವಮೂರ್ತಿ ರೇಣುಕಾಸ್ವಾಮಿ ಮರ್ಡರ್ ಪ್ರಕರಣದ ಹದಿನಾರನೇ ಆರೋಪಿ. ಇವನು ಕೂಡ ರೇಣುಕಾಸ್ವಾಮಿ ಶವ ಸಾಗಿಸೋಕೆ ಐದು ಲಕ್ಷ ಹಣ ಪಡೆದು ಕಾಮಾಕ್ಷಿಪಾಳ್ಯ ಪೊಲೀಸರ ಎದುರು ಕೈಕಟ್ಟಿ ನಿಂತುಕೊಂಡಿದ್ದ. ರಾಘವೇಂದ್ರ, ಕಾರ್ತಿಕ್, ನಿಖಿಲ್ ಜೊತೆ ಪೊಲೀಸರಿಗೆ ಇವನೂ ಕೂಡ ಸರೆಂಡರ್ ಆಗಿದ್ದ. ಪೊಲೀಸರು ತಮ್ಮದೇ ಸ್ಟೈಲ್ನಲ್ಲಿ ವಿಚಾರಣೆ ಮಾಡ್ತಿದ್ದಂಗೆ ದರ್ಶನ್, Pavithra Gowda ಹೆಸರು ಬಾಯಿ ಬಿಟ್ಟಿದ್ರು. ರೇಣುಕಾಸ್ವಾಮಿ ಶವ ಸಾಗಿಸಿದ್ದ ಗ್ಯಾಂಗ್ನಲ್ಲಿ ಇದ್ದ ಮತ್ತೊಬ್ಬ ಅಂದ್ರೆ ಅದು ನಿಖಿಲ್. ಇವನು ಕೂಡ ಐದು ಲಕ್ಷ ಆಸೆಗಾಗಿ ಕಾರ್ತಿಕ್, ಕೇಶವಮೂರ್ತಿ ಜೊತೆ ಸೇರ್ಕೊಂಡು ರೇಣುಕಾಸ್ವಾಮಿ ಶವ ಸಾಗಿಸಿದ್ದ. ದರ್ಶನ್ ಪವಿತ್ರ ಜಾಮೀನು ವಿಚಾರಣೆ ಮುಂದೂಡಿಕೆ. ಹೈಕೋರ್ಟ್ Pavithra Gowda ದರ್ಶನ್ ಜಾಮೀನು ಅರ್ಜಿಯನ್ನ ಮುಂದೂಡಿದೆ. ಸೆಪ್ಟೆಂಬರ್ ಇಪ್ಪತ್ತೈದರಂದು Pavithra Gowda, ಸೆಪ್ಟೆಂಬರ್ ಇಪ್ಪತ್ತೇಳರಂದು ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ನಡೆಯಲಿದೆ. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಭೇಟಿಯಾದ ವಿಜಯಲಕ್ಷ್ಮಿ. ಈ ಜಾಮೀನು ಆಟಗಳ ನಡುವೆ ಇಂದು ಬಳ್ಳಾರಿ ಜೈಲಿಗೆ ಪತ್ನಿ ವಿಜಯಲಕ್ಷ್ಮಿ ಭೇಟಿ ನೀಡಿದ್ರು. ದರ್ಶನ್ ಜೊತೆ ಅರ್ಧ ಗಂಟೆ ಮಾತನಾಡಿದ ವಿಜಯಲಕ್ಷ್ಮಿ ಕಾರ್ತಿಕ್, ಕೇಶವಮೂರ್ತಿ, ನಿಖಿಲ್ಗೆ ಜಾಮೀನು ಸಿಕ್ಕಿರುವ ಬಗ್ಗೆ ತಿಳಿಸಿದ್ದಾರೆ. ಜಾಮೀನು ವಿಚಾರ ಕೇಳ್ತಿದ್ದಂತೆ ದರ್ಶನ್ ಮುಗುಳ್ನಕ್ಕಿದ್ದಾನಂತೆ. ಅಲ್ಲದೆ ಅಧಿಕಾರಿಗಳು ನನಗೆ ದಿಂಬು, ಬೆಡ್, ಚೇರು ಕೊಡ್ತಿಲ್ಲ ಅಂತ ಅಳಲು ತೋಡಿಕೊಂಡಿದ್ದಾನೆ. ಆಗ ವಿಜಯಲಕ್ಷ್ಮಿ ಇನ್ನೂ ಸ್ವಲ್ಪ ದಿನ ಧೈರ್ಯವಾಗಿರಿ, ನಿಮಗೂ ಬೇಲ್ ಸಿಗುತ್ತೆ ಅಂತ ಸಮಾಧಾನದ ಮಾತುಗಳನ್ನ ಹೇಳಿದ್ದಾರೆ. Bureau report, T V nine.